ವಿಕಾಸವಾದದ ತತ್ವದಲ್ಲಿ ಹೆಣ್ಣು ಒಂದು ಹೆಜ್ಜೆ ಮುಂದಿದ್ದಾಳೆ ಗಂಡಿಗಿಂತ ಅಂತ. ಈ ಕೃತಿಯನ್ನು ಕುರಿತು ತಮ್ಮ ಮಾತುಗಳಲ್ಲಿ ಸುಮಿತ್ರಾಬಾಯಿ ಮೇಡಮ್ ಒಂದು ಮುಖ್ಯವಾದ ಮಾತನ್ನು ಹೇಳ್ತಾರೆ. ಅವ್ರು ಹೇಳೋದೇನು ಅಂದರೆ, ಯಾಕೆ ಮತ್ತೆ ಮತ್ತೆ ವೈದೇಹಿ ಆ ಪ್ರಶ್ನೆನ ಹಾಕ್ಕೊಂಡು ಅವ್ರು ಅದಕ್ಕೊಂದು ಉತ್ತರ ಕೊಟ್ಕೊಂಡು ಹೇಳ್ತಾರೆ. ಅನಂತಮೂರ್ತಿಯವ್ರ ಬಗೆಗಿರ್ಬೋದು, ಮಾಸ್ತಿಯವ್ರ ಬಗೆಗಿರ್ಬೋದು, ಕನ್ನಡದ ಇನ್ಯಾವುದೇ ಯಾರನ್ನ ಮೇಜರ್ ಅಂತ ನಾವು ಕರಿತೀವೋ ಆ ಎಲ್ಲ ಲೇಖಕರ ಬಗೆಗೂ ಬೇಕಾದಷ್ಟು ಬರಹಗಳು ಬಂದಿವೆ, ಬರ್ತಾ ಇವೆ, ಮುಂದೇನೂ ಬರ್ತಾ ಇವೆ. ಆದರೆ ವೈದೇಹಿಯವ್ರ ಬಗೆಗೆ ಇಷ್ಟೆಲ್ಲ ವಿಮರ್ಶೆ ಬಂದಾದ ಮೇಲೂ ನಾನು ಯಾಕಾಗಿ ಈ ಕೃತಿಯನ್ನು ಬರೆಯೋದಕ್ಕೆ ಹೊರಟೆ ಅನ್ನೋದಕ್ಕೆ ಅವರೊಂದು ವಿವರಣೆಯನ್ನು ಕೊಟ್ಕೊಂಡಿದ್ದಾರೆ. ಆ ವಿವರಣೆ ಅದು ವ್ಯಕ್ತಿಗತವಾದದ್ದು ಎಷ್ಟೋ, ಈ ಹೊತ್ತಿನ ಒಟ್ಟು ಮಹಿಳಾ ಸಾಹಿತ್ಯದ ಅಧ್ಯಯನದ ದಿಕ್ಕು ದೆಸೆಗಳ ದೃಷ್ಟಿಯಿಂದಲೂ ತುಂಬ ಮುಖ್ಯವಾದ ಮಾತುಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಯಾವಾಗ ಕನ್ನಡದ ಮೇಜರ್ ಬರಹಗಾರರಿದ್ದಾರೆ ಅವ್ರ ಬಗೆಗೆ ಬರುವ ಹಾಗೇನೆ ವೈದೇಹಿಯವ್ರ ಬಗೆಗೂ ಯಾಕೆ ಬರಬಾರ್ದು ಅನ್ನುವ ಪ್ರಶ್ನೆಯನ್ನು ಹಾಕೊಳ್ಳೋದಿದೆಯಲ್ಲ, ಅದೇ ವೈದೇಹಿಯವರು ನಿಸ್ಸಂದೇಹವಾಗಿ ಕನ್ನಡದ ಬಹಳ ಮುಖ್ಯವಾದ ಲೇಖಕಿಯರಲ್ಲಿ ಒಬ್ಬರು ಅನ್ನೋದನ್ನು ಹೇಳ್ತಾ ಇದೆ. ಇಲ್ಲಿ ಲೇಖಕಿ ಅನ್ನುವ ಪದವನ್ನು ಬಳಸೋದಕ್ಕೂ ಎಷ್ಟೋ ಸಲ ನಮಗೆ ಸಂಕೋಚ ಆಗುವ ಥರದ ಮಾತು, ಕತೆ, ನೋಟ, ನಡವಳಿಕೆ ಎಲ್ಲವನ್ನೂ ನಾವು ನೋಡಿ ನೋಡಿ ಅನುಭವಿಸಿರೋರಾದ್ರಿಂದ ಆ ಲೇಖಕಿ ಅನ್ನೋದನ್ನು ತೆಗೆದು ಬರಹಗಾರರು ಅಂತ ಹಾಕೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಒಟ್ಟು ಮೇಜರ್ ಬರಹಗಾರರು ಅಂತ ತಗೊಂಡ ಹೊತ್ತಿನಲ್ಲಿ ಕನ್ನಡದ ಮಟ್ಟಿಗೆ ಆ ಪಟ್ಟಿಯಲ್ಲಿ ಬರಬೇಕಾಗಿರುವ ವೈದೇಹಿಯವರಿಗೆ ಇಲ್ಲಿಯ ತನಕ ಸಂದಿರುವ ನ್ಯಾಯ ಎಷ್ಟು ಅನ್ನುವ ಒಂದು ಪ್ರಶ್ನೆಯನ್ನ ಅವ್ರು ಹಾಕೊಂಡಿದ್ದಾರೆ. ಬೃಹತ್ತಾದ ವಿಮರ್ಶೆ ಅನ್ನೋ ಮಾತನ್ನು ಅವ್ರು ಬಳಸ್ತಾರೆ. ಆ ಮಾತಿನಲ್ಲಿ ಒಂದು ಸಣ್ಣ ವಿಷಾದ ಕೂಡ ಇರುವ ಹಾಗೆ ನನಗೆ ಕಾಣಿಸುತ್ತೆ. ಯಾಕೆ ವಿಷಾದ ಅಂತಂದ್ರೆ, ನಾವು ಮುಂಚೆ ಎಲ್ಲ ಏನು ಹೇಳ್ತಾ ಇದ್ವು ಅಂದ್ರೆ, ಲೇಖಕಿಯರ ಬಗೆಗೆ ನೀವು ಯಾಕೆ ಚರ್ಚೆಯನ್ನ ಮಾಡಲ್ಲ ಅಂತ. ಆದರೆ ವೈದೇಹಿಯವರ ಮಟ್ಟಿಗೆ ಅದು ಸುಳ್ಳಾಗಿದೆ. ಯಾಕೆ ಅಂತಂದ್ರೆ ವೈದೇಹಿಯವರ ಬರವಣಿಗೆ ಬಗೆಗೆ ಬೇಕಾದಷ್ಟು ಬಂದಿದೆ ಬರವಣಿಗೆ. ಆದರೆ ಆ ಬಂದಿರುವ ಬರವಣಿಗೆ ನಿಜವಾದ ಅರ್ಥದಲ್ಲಿ ವೈದೇಹಿಯವರ ಒಟ್ಟು ಬರಹಗಳನ್ನು ಓದಬೇಕಾದ ರೀತಿನಲ್ಲಿ ಓದಿದ್ಯಾ, ಗ್ರಹಿಸಬೇಕಾಗಿರುವ ರೀತಿನಲ್ಲಿ ಗ್ರಹಿಸಿದ್ಯಾ, ಬೆಲೆಗಟ್ಟಿದ್ಯಾ ಅನ್ನುವ ಪ್ರಶ್ನೆಗಳನ್ನು ನಾವು ಹಾಕ್ಕೊಳ್ಳೇಬೇಕು, ಅದಕ್ಕೆ ಉತ್ತರಗಳನ್ನು ಕೂಡ ಕೊಡಬೇಕು ಅಂತ ಅನಿಸುತ್ತೆ. ಆಡ್ರಿನ್ ರಿಚ್ ಹೇಳ್ತಾಳಲ್ವಾ, no, we need to ask questions before they are wrongly answered ಅಂತ. ಎಷ್ಟೋ ಸಲ ವೈದೇಹಿಯವರನ್ನ ಹೀಗೆ ಮಹಿಳಾ ಕೇಂದ್ರಿತ ಲೇಖಕಿ ಅಂತ ಕರೆದು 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 ಅವರು ಕಟ್ಕೊಟ್ಟಂಥ ಒಂದು ಬದುಕಿನ ದರ್ಶನ ಇದೆಯಲ್ಲ, ಆ ದರ್ಶನದ ಕಡೆಗೆ ನಮ್ಮ ಗಮನ ಹೋಗದೆ ಇರುವ ಹಾಗೆ ಮಾಡಿದೆ. ಆ ದೃಷ್ಟಿಯಿಂದ ಇವರು ಕೊಟ್ಟಿರುವ ಒಂದು ಶೀರ್ಷಿಕೆ ಇದೆಯಲ್ಲ, ಸೀಮಾಂತೆ ಅಲ್ಲ ಸೀಮಾತೀತೆ ಅನ್ನೋದು ತುಂಬ ಸರಿಯಾದ ಒಂದು ಶೀರ್ಷಿಕೆ. ಅದು ಕೇವಲ ವೈದೇಹಿಯವರ ಮಟ್ಟಿಗೆ ಅಂತಲ್ಲ, ಒಟ್ಟು ಮಹಿಳಾ ಸಾಹಿತ್ಯದ ಬಗೆಗೆ ನಾವು ತಳೆಯಬೇಕಾಗಿರುವ ಒಂದು ನಿಲುವು ಅಂತ ಕೂಡ ನನಗೆ ಅನಿಸುತ್ತೆ. ಆ ದೃಷ್ಟಿಯಿಂದ ಇಂಥದ್ದೊಂದು ಕೃತಿಯನ್ನು ನಮಗೆ ಕೊಡಮಾಡಿದ್ದಕ್ಕಾಗಿ ಮೇಡಮ್ ಅವ್ರಿಗೆ ಇಲ್ಲಿರುವ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾವ ಮೇಜರ್ ರೈಟರ್ಸ್ ಅನ್ನೋದ್ರಿಂದ ಈ ಕೃತಿ ಶುರು ಆಗುತ್ತೋ ಇಡೀ ಉದ್ದಕ್ಕೂ ಅದೇ ಮುಂದುವರ್ಕೊಂಡು ಹೋಗಿದೆ ಅನ್ನುವ ದೃಷ್ಟಿಯಿಂದ ಇಡೀ ಕೃತಿಗೆ ನಾವೊಂದು ಚೌಕಟ್ಟನ್ನು ಹಾಕೊಳ್ಬೋದಾದ್ರೆ, ಸುಮಿತ್ರಾಬಾಯಿ ಮೇಡಮ್ ಅವರು ಈ ಕೃತಿಯಲ್ಲಿ ಯಾಕೆ ವೈದೇಹಿಯವರು ಕನ್ನಡದ ಮೇಜರ್ ಬರಹಗಾರರಲ್ಲಿ ಒಬ್ಬರಾಗಿದ್ದಾರೆ ಅನ್ನೋದನ್ನ ಸಾಧಾರ ಸಮೇತ ನಮ್ಮೆದುರಿಗೆ ಮಂಡಿಸ್ತಾ ಹೋಗ್ತಾರೆ. ಈ ಕೃತಿಯನ್ನ ನೋಡಿದ ಹೊತ್ತಿನಲ್ಲಿ ಆರಂಭದಲ್ಲಿ ನಮ್ಗನ್ಸೋದು ವೈದೇಹಿಯವರ ಮೇಲೆ ಎಷ್ಟೋ ಥೀಸಿಸ್ಗಳು, PhD ಥೀಸಿಸ್ಗಳು ಕೂಡ ಬಂದಿದ್ದಾವೆ. ಅವರು ಕೂಡ ಅವರ ಸಮಗ್ರ ಸಾಹಿತ್ಯವನ್ನ ಎದುರಿಗಿಟ್ಕೊಂಡು ಅವ್ರ ಕತೆ, ಅವ್ರ ಕಾವ್ಯ, ಅವರ ಮಕ್ಕಳ ನಾಟಕಗಳು, ಅವರ ಪ್ರಬಂಧ ಸಂಕಲನಗಳು, ಅವರ ಕಾವ್ಯ ಇವೆಲ್ಲವನ್ನು ಇಟ್ಕೊಂಡೇ ಅವರು ಬರೆದಿದ್ದಾರಲ್ವ ಅಂತ ನಮ್ಗನ್ಸಿದ್ರೆ, ಅದಕ್ಕೂ ಇದಕ್ಕೂ ಭೂಮಿ ಆಕಾಶಗಳ ವ್ಯತ್ಯಾಸ ಯಾಕಿದೆ ಅಂತಂದ್ರೆ, ಇನ್ನೂ ಒಂದು ಚೌಕಟ್ಟನ್ನ ಸುಮಿತ್ರಾಬಾಯಿ ಮೇಡಮ್ ಅವ್ರು ಹಾಕೊಳ್ತಾರೆ. ಅದೇನಂದ್ರೆ, ಯಾಕೋ ನನಗೆ ಇತ್ತೀಚೆಗೆ ಅನ್ನಿಸ್ತಾ ಇದೆ, ನಾನು ಇಲ್ಲಿಯ ತನಕ ಯಾವ ತಾತ್ವಿಕತೆಯನ್ನು ಇಟ್ಕೊಂಡು ಮಹಿಳಾ ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾ ಇದ್ನೋ ಅದರಿಂದ ಚೂರು ಹೊರಗೆ ಬಂದು ನೋಡಿದ್ರೆ ಹ್ಯಾಗೆ ಕಾಣಿಸ್ಬೋದು ಇದು ಅಂತ ನನಗೊಂದು ಕುತೂಹಲ ಇತ್ತು. ಆ ದೃಷ್ಟಿಯಿಂದ ನಾನು ಇದನ್ನ ಒಂದು ನರೇಟಿವ್ ಆಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾರೆ. ಚೂರುಪಾರು ಸ್ತ್ರೀವಾದದ ಇದನ್ನ ತಿಳ್ಕೊಂಡಿರುವ ನಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಇವತ್ತು ನರೇಷನ್ ಅನ್ನೋದು, ಅದನ್ನು ಬೇಕಾದ್ರೆ ನಾವು ಹೆಣಿಗೆ ಅಂತ ಕೂಡ ಕರಿಬೋದು, ಜೋಡಣೆ ಅಂತ ಕರಿಬೋದು, ನೇಯ್ಗೆ ಅಂತ ಕರಿಬೋದು, ನಿರೂಪಣೆ ಅಂತ ಕರಿಬೋದು. ಇದು ಈ ಹೊತ್ತು ಸ್ತ್ರೀವಾದಿ ಚಿಂತನೆಗಳು ಆಳವಾಗಿ ನಂಬಿರುವ, ಪ್ರೀತಿಯಿಂದ ಪಾಲಿಸ್ತಾ ಇರುವ ಒಂದು ತಾತ್ವಿಕ ಚೌಕಟ್ಟು ಕೂಡ ಹೌದು. ಹೆಣ್ಣಿನ ಅಭಿವ್ಯಕ್ತಿಗಳೇನಿದ್ದಾವೆ ಅದು ಸಾಹಿತ್ಯ ಇರ್ಬೋದು, ಕಲೆಯ ಇನ್ಯಾವುದೇ ಪ್ರಕಾರ ಇರ್ಬೋದು, ಅದರಲ್ಲಿ ಹೆಣ್ಣಿಗೆ ಮಾತ್ರ ಸಾಧ್ಯ ಇರುವ ಒಂದು ಅನನ್ಯತೆ ಇದೆಯಲ್ಲ, ಆ ಅನನ್ಯತೆಯನ್ನ ನಾವು ರೂಢಿಗತವಾದ ಕಾವ್ಯಮೀಮಾಂಸೆಯ, ಕಲಾಮೀಮಾಂಸೆಯ ಚೌಕಟ್ಟಿನಲ್ಲಿ ನೋಡೋದಕ್ಕಿಂತ ಸ್ವಲ್ಪ ಹೊರಗೆ ಬಂದು ನೋಡಬೇಕು ಅನ್ನೋದಾದ್ರೆ ನಾವು ಅದನ್ನ ನಿರೂಪಣೆ ಅಂತ, ನರೇಷನ್ ಅಂತ ಕರೆಯೋದೇ ತುಂಬ ಸರಿಯಾದ ಕ್ರಮ. ಅದನ್ನ ಜೋಡಣೆ ಅಂತ ಕರೆಯೋದು ಇನ್ನೂ ಸರಿಯಾದ ಕ್ರಮ. ಯಾಕೆ ಜೋಡಣೆ ಅನ್ನೋದನ್ನ ನಾವಿವತ್ತು ನಮ್ಮ ಅಭಿವ್ಯಕ್ತಿಯ ವಿಧಾನ ಅನ್ನೋದನ್ನ ಒಪ್ಪಿದೀವಿ, ನಂಬಿದೀವಿ ಅಂತಂದ್ರೆ, ಈ ಜೋಡಣೆಯಲ್ಲಿ ಹೆಣ್ಮಕ್ಳು ಎಲ್ಲೆಲ್ಲಿಂದ ತಂದಂಥ ಒಂದು ಗುಬ್ಬಚ್ಚಿ ಗೂಡು ಕಟ್ಟುವ ಹಾಗೆ ಎಲ್ಲೆಲ್ಲಿಂದ ತಂದಂಥ ಸಂಗತಿಗಳನ್ನ, ಯಾವುದೋ ದೇಶ ಕಾಲದ ಹೆಣ್ಮಕ್ಳ ಅನುಭವಗಳು, ಅವರ ಬರಹಗಳು, ಬೇರೆ ಬಗೆಯ ಅಭಿವ್ಯಕ್ತಿಗಳು, ಅವೆಲ್ಲವನ್ನು ನಮ್ಮ ಸ್ಮೃತಿಕೋಶದಲ್ಲಿ ನಾವೇನು ಇಟ್ಕೊಂಡಿದ್ವಲ್ಲ ಅದೆಲ್ಲವನ್ನು ತಂದು ಇವತ್ತು ನಾವು ನೀವು ಗುರುತಿಸುವ ಕಥೆ, ಕಾವ್ಯ, ಕಾದಂಬರಿ ಈ ಪ್ರಕಾರಗಳಲ್ಲೇ ಹೊರನೋಟಕ್ಕೆ ಬರಿತಾ ಇದ್ರು, ಒಳಗೆ ನಾವು ಹೇಳ್ತಾ ಇರುವ ಕ್ರಮವೇ ಸಂಪೂರ್ಣವಾಗಿ ಭಿನ್ನವಾಗಿದೆ. ಹೆಣ್ಣಿನ ಭಾಷೆಯನ್ನೇ ನಾವಿನ್ನೂ ಕಲಿಯಬೇಕಾದ ಅಗತ್ಯ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇರುವ ಹೊತ್ತಿನಲ್ಲಿ ಈ ಇಡೀ ಕೃತಿ, ಸುಮಿತ್ರಾಬಾಯಿಯವರ ಈ ಕೃತಿ ವೈದೇಹಿಯವರ ಭಾಷೆ ಇದೆಯಲ್ಲ, ಅದು ಹೆಣ್ಣು ಕಟ್ಕೊಳ್ತಾ ಇರುವ ಅಭಿವ್ಯಕ್ತಿಯ ಹೊಚ್ಚ ಹೊಸದಾದ ಭಾಷೆ. ಆ ಭಾಷೆಯ ಸೂಕ್ಷ್ಮಗಳನ್ನು, ಅದರ ಬಾಗು ಬಳುಕುಗಳನ್ನು, ಅದರ ಧ್ವನಿ ಸಂಕೇತಗಳನ್ನು ಇವೆಲ್ಲವನ್ನೂ ನಾವಿನ್ನೂ ಸರಿಯಾಗಿ ಕಲಿಯಕ್ಕಿದೆ ಅನ್ನೋದನ್ನು ಅವ್ರು ಹೇಳ್ತಿದ್ದಾರೆ. ಅದರಿಂದಲೇ ನನಗೆ ವೈದೇಹಿ ಹೇಳುವ ಒಂದು ಮಾತು ಒಂದು ಕಡೆನಲ್ಲಿದೆಯಲ್ಲ, ವೈದೇಹಿ ಹೇಳ್ತಾರೆ, ಗಂಡು ಹೆಣ್ಣಿಗೆ ಸಮನಲ್ಲ, ಹೆಣ್ಣು ಗಂಡಿಗೆ ಸಮನಲ್ಲ, ಈ ಥರದೊಂದು ವ್ಯಾಖ್ಯಾನ ಕೊಡ್ತಾ ಕೊಡ್ತಾ ಕೊನೆಯಲ್ಲಿ ಅವ್ರು ಹೇಳ್ತಾರೆ, ಎಲ್ಲಕ್ಕಿಂತ ಮುಖ್ಯವಾದ ಮಾತೆಂದರೆ ಗಂಡು ಎಂದಿಗೂ ಹೆಣ್ಣಿಗೆ ಸಮನಲ್ಲ ಅಂತ. ಅದನ್ನ ಯಾವುದಕ್ಕೆ ಜೋಡಿಸ್ಕೊಳ್ತಾರೆ ಸುಮಿತ್ರಾಬಾಯಿಯವರು ಅಂತಂದ್ರೆ, ವಿಕಾಸವಾದದ ತತ್ವದಲ್ಲಿ ಹೆಣ್ಣು ಒಂದು ಹೆಜ್ಜೆ ಮುಂದಿದ್ದಾಳೆ ಗಂಡಿಗಿಂತ ಅಂತ. ನಾವು ಹೆಣ್ಣಾಗೋದು ಅನ್ನೋದಿದೆಯಲ್ಲ, ಹೆಣ್ಣನ್ನು ಒಳಗೊಳ್ಳೋದು ಅನ್ನೋದಿದೆಯಲ್ಲ, ಈ ಇಡೀ ಲೋಕ ಹೆಣ್ಣನ್ನು ಒಳಗೊಳ್ಳೋದು ಅಂದರೆ ಇಡೀ ಮಾನವತ್ವಕ್ಕೆ ನಾವು ಪಡ್ಕೊಳ್ಬಹುದಾದ ಒಂದು ಬಿಡುಗಡೆ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ವೈದೇಹಿಯವರ ಬರವಣಿಗೆನಲ್ಲಿ ಅವರು ಕೊಟ್ಟಿರುವ ಸಂದರ್ಶನಗಳಲ್ಲಿ, ಆ ಸಂದರ್ಶನವನ್ನು ದೀಪಾ ಗಣೇಶ್ ಅವ್ರಿಗೆ ಕೊಟ್ಟಿರುವ ಸಂದರ್ಶನವನ್ನು ಉದ್ದಕ್ಕೂ ಅಲ್ಲಲ್ಲಲ್ಲಿ ಮೇಡಮ್ ಬಳಸ್ಕೊಳ್ತಾ ಹೋಗ್ತಾರೆ. ಹಾಗೆ ಬಳಸ್ಕೊಳ್ತಾ ಹೋಗುವಾಗ ವೈದೇಹಿ ಆದರೂ ಹೇಳೋದು ಏನನ್ನ ಅಂತಂದರೆ, ಒಂದು ಕಡೆನಲ್ಲಿ ಅವರೊಂದು ಪ್ರಶ್ನೆ ಹಾಕೋತಾರೆ, ನಾನು ಇದನ್ನೆಲ್ಲ ಯಾರಿಗೋಸ್ಕರ ಬರಿತಾ ಇದ್ದೀನಿ? ನಾನು ನನಗೋಸ್ಕರ ಬರಿತಾ ಇದ್ದೀನ, ಬೇರೆಯವ್ರಿಗೋಸ್ಕರ ಬರಿತಾ ಇದ್ದೀನ? ಅರಿವು ಹುಟ್ಟಬೇಕಾಗಿರೋದು ಯಾರಲ್ಲಿ, ನನ್ನಲ್ಲ ಅವರಲ್ಲ ಅಂತ. ಸುಮಿತ್ರಾಬಾಯಿಯವರ ಥೀಸಿಸ್ ಏನು ಈ ಕೃತಿಯಲ್ಲಿ ಅಂತಂದರೆ, ಇದು ಏಕಕಾಲಕ್ಕೆ ದ್ವಿಮುಖ ಪ್ರಯಾಣವನ್ನು ಮಾಡ್ತಾ ಹೋಗುತ್ತೆ ಅಂತ. ಹೆಣ್ಮಕ್ಳಿಗೂ ತಮ್ಮನ್ನು ತಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ಒಂದು ಭಿತ್ತಿಯನ್ನು ಕಟ್ಕೊಳ್ತಾ ಕಟ್ಕೊಳ್ತಾನೆ ಆ ಬರವಣಿಗೆ ಅಥವಾ ಅದು ಯಾವುದೇ ಬಗೆಯ ಅಭಿವ್ಯಕ್ತಿ ಅದು ಲೋಕಕ್ಕೂ ಕೂಡ ಒಂದು ಬಗೆಯ ಅರಿವನ್ನು ಮೂಡಿಸ್ತಾ ಹೋಗುತ್ತೆ ಅಂತ. ಹೀಗೆ ಹೆಣ್ಣು ಮತ್ತು ಗಂಡಿನ ನಡುವಿನ ತರತಮದ ಶ್ರೇಣೀಕರಣದ ಗಂಡಾಳಿಕೆಯ ಜೊತೆಗಿನ ಮುಖಾಮುಖಿಯ ಅಂತ ಹೀಗೆಲ್ಲ ಒಂದು ಚೌಕಟ್ಟು ನಾವೇನು ಹಾಕೊಳ್ತಿದ್ವಿ, ಆ ಚೌಕಟ್ಟನ್ನು ಈ ಕೃತಿ ಉಲ್ಲಂಘಿಸಿ ಏನು ಮಾಡುತ್ತಾ ಇದೆ ಅಂತಂದರೆ, ಸ್ತ್ರೀವಾದ ಅನ್ನೋದು ಒಂದು ಬದುಕಿನ ಕ್ರಮ, ಹೆಣ್ಣಿನ ನೋಟ ಅನ್ನೋದಿದೆಯಲ್ಲ ಅದೊಂದು ಬದುಕಿನ ಕ್ರಮ ಅಂತ ಹೇಳೋದಕ್ಕದು ಪ್ರಯತ್ನ ಪಡ್ತಾ ಇದೆ. ಅದನ್ನು ಹೇಳುವಾಗ ಇನ್ನೊಂದು ಮುಖ್ಯವಾದ ಧ್ವನಿ ಇದೆ ಇವರ ಇಡೀ ಪುಸ್ತಕದಲ್ಲಿ. ಅದೇನು ಅಂದರೆ, ಹೆಣ್ಣನ್ನು ಹೀಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋದಾಗ್ಲಿ ಒಳಗೊಳ್ಬೇಕಾಗಿರೋದಾಗ್ಲಿ ಯಾವುದಕ್ಕೆ ಯಾಕಾಗಿ ಬೇಕು ಈ ಲೋಕಕ್ಕೆ ಅಂತಂದರೆ, ಯಾವ ಗಂಡು, ಯಾವ ಲೋಕ, ಯಾವ ಮೌಲ್ಯ ವ್ಯವಸ್ಥೆ ಒಂದು ಅಂಗವೈಕಲ್ಯತೆಯನ್ನು ಪಡ್ಕೊಂಡಿರುತ್ತೋ, ಹೆಣ್ಣನ್ನು ಒಳಗೊಳ್ಳದೆ, ಹೆಣ್ಣನ್ನು ಸ್ಪರ್ಶಿಸದೆ, ಹೆಣ್ಣಿಗೆ ಬೇಕಾಗಿರುವ ಎಲ್ಲವನ್ನೂ ಕೊಡದೆ, ಅದನ್ನು ತಾನೂ ಪೂರ್ಣವಾಗಿ ಅನುಭವಿಸಿದೆ, ಹೆಣ್ಣಿನ ಮೇಲೆ ದಬ್ಬಾಳಿಕೆಯನ್ನು ಮಾಡೋದನ್ನೇ ಇದು ತನ್ನದೊಂದು ಮೌಲ್ಯ ಅಂತ ಮಾಡ್ಕೊಂಡಿರುವ ಈ ವ್ಯವಸ್ಥೆ ಇದೆಯಲ್ಲ, ಅದಕ್ಕೊಂದು ಅಂಗವೈಕಲ್ಯತೆ ಇದೆಯಲ್ಲ, ಆ ಅಂಗವೈಕಲ್ಯತೆಯಿಂದ ಹೊರಗೆ ಬರೋದಕ್ಕೆ ಈ ಸ್ತ್ರೀವಾದ ಅನ್ನೋದು ಹೆಣ್ಣಿನ ಭಾವಕೋಶಗಳನ್ನು ತನ್ನ ಒಳಗೆ ತಂದುಕೊಳ್ಳೋದಿದೆಯಲ್ಲ ಅದು ಒಂದು ಚಿಕಿತ್ಸೆ ಅನ್ನೋದನ್ನು ಅದು ಹೇಳ್ತಾ ಇದೆ. ಇದನ್ನೊಂದು ಚಿಕಿತ್ಸೆ ಅನ್ನುವ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ವಿವರಿಸ್ಬೇಕಾಗಿಲ್ಲ, ಆಗಲೇ ಜಯಲಕ್ಷ್ಮಿ ಕೂಡ ಮಾತನ್ನು ಹೇಳಿದರು. ಇದು ಬರೀ ಕರ್ನಾಟಕದ ಮಾತು ಅಂತಲ್ಲ, ಕರ್ನಾಟಕದಲ್ಲಿ ಇವತ್ತು ನಮ್ಮ ಕಣ್ಣೆದುರಿಗೆ ಇದೊಂದು ಧುತ್ತಂತ ಹೊರಗೆ ಕಾಣಿಸ್ತಾ ಇದೆ, ಅದರಿಂದ ನಮಗದೊಂದು ಭೀಕರವಾದ ಸಂಗತಿಯಾಗಿ ಕಾಣಿಸ್ತಾ ಇದೆ. ಆದರೆ ಇಂಥ ಉರಿ ಬೆಂಕಿಯಲ್ಲೇ ನಾವು ಹೆಣ್ಮಕ್ಳು ಯಾವಾಗಲೂ ಬದುಕ್ತಾನೆ ಬಂದಿದ್ದೀವಲ್ಲ, ಹಾಗೆ ಬದುಕ್ತಾ ಬಂದಿರುವ ಈ ಹೊತ್ತಿನಲ್ಲಿ ನಮಗೆ ಇಡೀ ಲೋಕಕ್ಕೆ ಒಂದು ಚಿಕಿತ್ಸೆ ಬೇಕು ಇವತ್ತು ಅನ್ನೋದಾದರೆ ಚಿಕಿತ್ಸೆಯನ್ನು ಹೆಣ್ಣಿನಿಂದ ನಾವು ಪಡ್ಕೋಬೇಕಲ್ಲ, ಹೆಣ್ಣಿನ ಅಂತಃಕರಣದಿಂದ ನಾವೊಂದು ಚಿಕಿತ್ಸೆಯನ್ನು ಪಡ್ಕೋಬೇಕಲ್ಲ. ಆ ದೃಷ್ಟಿಯಿಂದಲೂ ಈ ಕೃತಿ ತುಂಬ ಮುಖ್ಯವಾದದ್ದು ಅಂತ ನನಗೆ ಅನಿಸುತ್ತೆ. ವೈದೇಹಿಯವರ ಒಟ್ಟು ಬರವಣಿಗೆನಲ್ಲಿ ತುಂಬ ಪ್ರಧಾನವಾಗಿ ಮೇಡಮ್ ಅವರು ಕಥಾ ಸಾಹಿತ್ಯ ಮತ್ತು ಕಾವ್ಯ ಅವರ ಬಹಳ ಮುಖ್ಯವಾದ ಮಾಧ್ಯಮಗಳು ಅನ್ನೋದನ್ನು ಹೇಳ್ತಾ, ಅದರಲ್ಲೂ ಮುಖ್ಯವಾಗಿ ಸಣ್ಣ ಕಥೆ ಅನ್ನೋದು ಯಾಕೆ ಇವರ ಮುಖ್ಯವಾದ ಮಾಧ್ಯಮ ಅನ್ನೋದನ್ನು ಹೇಳ್ತಾ, ಅವರ ಕಥೆಗಳಲ್ಲಿರುವ ಬೆಳವಣಿಗೆಯ ಬಗ್ಗೆ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಅಂತರಂಗದ ಪುಟಗಳಿಂದ ಹಿಡಿದು ಕತೆ ಕತೆ ಕಾರಣದ ತನಕದ ಅವರ ಪಾತ್ರಗಳು, ಅವರ ವಸ್ತು, ಅವರ ಭಾಷೆ, ಅವ್ರು ಬಳಸುವಂಥ ರೂಪಕಗಳು, ಈ ಎಲ್ಲದರಲ್ಲೂ ಆಗ್ತಾ ಬಂದಿರುವಂಥ ಪಲ್ಲಟಗಳೇನಿದ್ದಾವೆ, ಆ ಪಲ್ಲಟಗಳು ಲೇಖಕಿಯಾಗಿ ವೈದೇಹಿಯವರ ವಿಕಾಸವನ್ನ, ಬೆಳವಣಿಗೆಯನ್ನ ಒಂದ್ ಕಡೆನಲ್ಲಿ ಹೇಳ್ತಾ ಇದ್ರೆ, ಇನ್ನೊಂದು ಕಡೆನಲ್ಲಿ ಹೆಣ್ಣಿನ ಸಂಗತಿಗಳಿಗೆ, ಹೆಣ್ಣಿನ ವಿಷಯಗಳಿಗೆ ಲೋಕ ಹೇಗೆ ಸ್ಪಂದಿಸ್ತಾ ಹೋಗುತ್ತೆ ಅನ್ನೋದನ್ನು ಇದು ಹೇಳ್ತಾ ಹೋಗುತ್ತೆ. ನಾವು ಯಾವಾಗಲೂ ಆಧುನಿಕ ಮಹಿಳಾ ಸಾಹಿತ್ಯದ ಬಗೆಗೆ ಮಾತಾಡೋ ಹೊತ್ತಿನಲ್ಲಿ ಒಂದು ಮಾದರಿಯಾಗಿ ವೈದೇಹಿ ಅವರನ್ನ, ಇನ್ನೊಂದು ಮಾದರಿಯಾಗಿ ವೀಣಾ ಅವರನ್ನ ನಾವು ಇಟ್ಕೊಳ್ತೀವಿ. ವೈದೇಹಿಯವರು ಇರಬಹುದಾದ ಹೊಸ ಹೆಣ್ಣೇನಿದ್ದಾಳೆ, ಆ ಹೊಸ ಹೆಣ್ಣು ಅನ್ನೋಳು ಎಲ್ಲಿಂದಲೂ ಬರಬೇಕಾದವಳಲ್ಲ, ಅವಳು ಆಮದಾಗಬೇಕಾದವಳಲ್ಲ, ಅವಳನ್ನು ನಾವು ಆವಾಹಿಸ್ಕೊಳ್ಬೇಕಾದ ಅಗತ್ಯವೂ ಇಲ್ಲ. ಆ ಹೊಸ ಹೆಣ್ಣು ಅನ್ನೋಳು ಅನಾವರಣ ಮಾಡ್ಕೊಳ್ಬೇಕಾದವಳು ಅನ್ನೋದನ್ನ ಹೇಳ್ತಾ ಹೋಗುತ್ತೆ. ವೀಣಾ ಅವರ ಕಥೆಗಳ ಬಗ್ಗೆ ನಾವು ಮಾತಾಡುವಾಗ ಅದು ಆಧುನಿಕವಾದ ಹೆಣ್ಣನ್ನು ಒಂದು ಶಿಕ್ಷಣದ ಮೂಲಕ, ಉದ್ಯೋಗದ ಮೂಲಕ, ಆರ್ಥಿಕ ಸ್ವಾವಲಂಬನೆಯ ಮೂಲಕ ಆ ಹೊಸ ಹೆಣ್ಣನ್ನು ನಾವು ಕಟ್ಟಬಹುದು ಅಂತ ತಿಳ್ಕೊಂಡಿರುವ ಹಿನ್ನೆಲೆಯಲ್ಲಿ ವೀಣಾ ಅವರ ಬರವಣಿಗೆ ಹೊರಟ್ರೆ, ವೈದೇಹಿ ಅವರದು ಅನಾವರಣದ ಮಾದರಿಯಲ್ಲಿ ಹೋಗುತ್ತೆ ಅನ್ನೋದನ್ನು ನಾವು ಯಾವಾಗಲೂ ಕನ್ನಡದಲ್ಲಿ ಚರ್ಚೆ ಮಾಡ್ತಾನೆ ಬಂದಿದ್ದೀವಿ. ಆ ಅನಾವರಣ ಮಾದರಿಯಲ್ಲಾದರೂ ಕೂಡ ವೈದೇಹಿ ಅವರ ಈ ಪಾತ್ರಗಳು ಹೇಗೆ ಕಾಲದಿಂದ ಕಾಲಕ್ಕೆ ಬೇರೆ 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 ಅವತಾರಗಳನ್ನು ತಳಿತಾ ಹೋಗ್ತವೆ, ಬೇರೆ ಬೇರೆದನ್ನು ಅವು ಗುರುತಿಸ್ಕೊಳ್ತಾ ಹೋಗ್ತವೆ ಅನ್ನೋದಿದೆಯಲ್ಲ, ಅದೊಂದು ಅಸಾಧಾರಣವಾದ ಸಂಗತಿಯಾಗಿ ನಮಗೆ ಕಾಣಿಸುತ್ತೆ ಒಂದು ಬೆಳವಣಿಗೆಯ ದೃಷ್ಟಿಯಿಂದ. ಅಂತರಂಗದ ಪುಟಗಳಲ್ಲಿನ ಆ ಅಚಲ ಇದ್ದಾಳಲ್ಲ, ನನ್ಗೆ ಮದುವೆ ಆಗೋದು ಬೇಡ ಅಂತ ಅವಳಿಗನ್ಸುತ್ತಲ್ಲ, ಅವಳಿಗಲ್ಲೊಂದು ಸಹಜವಾದ ಒಂದು ಮಾನಸಿಕವಾದ ಸ್ಥಿತಿನಲ್ಲಿ ಅವಳಿಗೇನು ಅನ್ಸುತ್ತೆ ಅಂತಂದ್ರೆ, ಯಾಕೆ ಹೆಣ್ಣಿನ ಮನಸ್ಥಿತಿಗೊಂದು ಬೆಲೆನೇ ಕೊಡೋದಿಲ್ಲ ಇದು, ಹೆಣ್ಣಿನ ಆಯ್ಕೆಗೊಂದಿದ್ದು ಬೆಲೆಯನ್ನು ಕೊಡೋದಿಲ್ಲ. ಅವಳು ಹೇಳ್ತಾಳೆ, ನಾನು ಮದುವೆ ಆಗಬೇಕು ಅಂತಂದರೆ ಆ ಗಂಡು ಹೇಗಿರಬೇಕು ಅಂತಂದರೆ ಅವನಿಗೆ ಹೊರಗೆ ಕೂತ್ರೆ ಆಹಾ ಅಂತ ನನಗೆ ಒಂದು ಗಳಿಗೆ ಅನ್ನಿಸ್ಬೇಕು, ಅಂಥ ಗಂಡು ನನಗೆ ಸಿಕ್ಕರೆ ಮಾತ್ರ ಮದುವೆ ಆಗ್ತೀನಿ ಅಂತ ಹೇಳ್ಕೊಳ್ಳುವ ಅಚಲ ಒಂದು ಕಡೆನಲ್ಲಿದ್ದರೆ, ಕ್ರೌಂಚ ಪಕ್ಷಿಗಳು ಕತೆನಲ್ಲಿ ಬರುವಂತಹ ಲಕ್ಷ್ಮಮ್ಮ ಇದ್ದಾಳಲ್ಲ, ಆ ಲಕ್ಷ್ಮಮ್ಮನ ಅನುಭವ ಎಂಥದ್ದು.
ದೇಶ ವಿಭಜನೆಯ ಸನ್ನಿವೇಶದಲ್ಲಿ ಅವಳನ್ನು ಅಪಹರಿಸಲಾಗಿದೆ, ಅವಳ ಮೇಲೆ ಬಲಾತ್ಕಾರಗಳಾಗಿವೆ. ಅಲ್ಲಿಗೆ ಹೆಂಡತಿಯನ್ನು ಗುರ್ತಿಸೋದಕ್ಕೆ ಅಂತ ಗಂಡ ಹೋಗ್ತಾನೆ, ಭಟ್ಟರು ಅಲ್ಲಿಗೆ ಹೋಗ್ತಾರೆ, ನೋಡ್ತಾರೆ ಅವರು ಹೆಂಡತಿಯನ್ನ, ನೋಡ್ಲಿಲ್ವೇನೋ ಅನ್ನುವ ಹಾಗೆ ಹೊಟ್ಟೋಗ್ತಾರೆ. ಆದ್ರೆ ಊರಿಗೆ ಬಂದು ಅವರು ಯಥಾ ಪ್ರಕಾರ ಕೊಡುವ ಚಿತ್ರ ಒಂದು ಆತ್ಮವಂಚನೆಯ ಟಿಪಿಕಲ್ ಗಂಡಿನ ಚಿತ್ರವನ್ನು ಅವ್ರು ಕೊಡ್ತಾರಲ್ವ, ನಾನು ಎಷ್ಟು ಹುಡುಕ್ದೆ ಎಷ್ಟು ಹುಡುಕ್ದೆ ಆದರೆ ಹೆಂಡತಿ ಸಿಗ್ಲಿಲ್ಲ ಅಂತ. ಕೊನೆಗೆ ಅರುಂಧತಿ ಎನ್ನುವಳು ಹೋಗಿ ಅವರನ್ನು ಭೇಟಿ ಮಾಡುವ ಹೊತ್ತಿನಲ್ಲಿ ಲಕ್ಷ್ಮಮ್ಮನವರು ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದಿದೆಯಲ್ಲ, ಅದು ನಿಜವಾದ ಹೊಸ ಹೆಣ್ಣಿನ ಚಿತ್ರ ಅಂತ ನನ್ಗನ್ಸುತ್ತೆ. ಆ ಲಕ್ಷ್ಮಮ್ಮ ನಾವು ನಿರೀಕ್ಷೆ ಮಾಡುವ ಹಾಗೆ ಅಳೋದಿಲ್ಲ. ಬಂದಿದ್ರು ನನ್ನ ಗಂಡ ನನ್ನ ನೋಡಿದ್ರು, ಆದರೂ ನೋಡ್ಲಿಲ್ವೇನೋ ಅನ್ನುವ ಹಾಗೆ, ಗುರ್ತ ಸಿಗ್ಲಿಲ್ವೇನೋ ಅನ್ನುವ ಹಾಗೆ ಹೋದ್ರು. ಹತ್ಕೊಂಡು ಅವಳು ಹೇಳೋದಿಲ್ಲ, ನಕ್ಕು ಹೇಳ್ತಾಳೆ. ಲಕ್ಷ್ಮಮ್ಮ ನಕ್ಕು ಹೇಳ್ತಾಳೆ, ನನ್ನನ್ನು ನೋಡಿದ್ರು ಅವರು, ನಾನು ಅವ್ರನ್ನ ನೋಡಿದೆ, ನಾನು ತಿಳ್ಕೊಂಡೆ ಈಗ ಬರ್ತಾರೆ ಈಗ ಬರ್ತಾರೆ, ಈಗ ಬಂದು ನನ್ನನ್ನು ಕೂಗ್ತಾರೆ ಕೂಗ್ತಾರೆ ಅಂತ ನಾನು ಅನ್ಕೊಂಡೆ, ಕೂಗ್ಲಿಲ್ಲ, ಘಟ ಹೋಗಿದ್ದೆ ಘಟ ಹೋಗಿದ್ದೆ ಅಂತ. ಅದು ಹೊಸ ಹೆಣ್ಣು. ಅವಳಿಗೆ ಅನ್ಯಾಯ ಆಗಿದೆ, ಅವಮಾನ ಆಗಿದೆ, ಶೋಷಣೆ ಆಗಿದೆ, ಎಲ್ಲ ಆಗಿದೆ. ಆದರೆ ಅವಳದನ್ನು ತಗೊಳ್ತಿರುವ ರೀತಿ ಹೇಗಿದೆ, ಘಟ ಅದೊಂದು ಹೋಯ್ತು ಅತ್ಲಗೆ ಅಂತ ಅನ್ನೋದಿದೆಯಲ್ಲ. ಅಂದರೆ ನನ್ನ ಬದುಕನ್ನು ನಾನು ನಿಭಾಯಿಸಬಲ್ಲೆ ಅನ್ನುವ ಶಕ್ತಿಯನ್ನು, ಆ ಶಕ್ತಿ ತನಗಿದೆ ಅಂತ ಬಹುಶಃ ಲಕ್ಷ್ಮಮ್ಮನಿಗೆ ಅಲ್ಲಿಗೆ ಹೋಗೋ ತನಕ ಅನಿಸಿರ್ಲಿಲ್ಲ. ಇಂಥದ್ದೊಂದು ಸಂದರ್ಭ ಎದುರಾಗುವ ತನಕವೂ ಅವಳಿಗೆ ಅನಿಸಿದ್ದಿರ್ಲಿಲ್ಲ. ಆದರೆ ಯಾವಾಗಿಂಥ ಒಂದು ಬಿಕ್ಕಟ್ಟು ಎದುರಾಗುತ್ತೋ ಹಾಗೆ ಬಿಕ್ಕಟ್ಟು ಎದುರಾದಾಗ ಲಕ್ಷ್ಮಮ್ಮನಿಗೆ ಅನಿಸುತ್ತೆ, ಇದು ನನ್ನ ಬದುಕು, ನಾನು ಇದನ್ನು ಎದುರಿಸ್ತೀನಿ, ಇವ ನನ್ನ ನಿರಾಕರಿಸ್ದ ಅಂದರೆ ನಾನು ಬದುಕನ್ನು ನಿರಾಕರಿಸ್ಬೇಕಾಗಿಲ್ವಲ್ಲ. ಈ ಬೆಳವಣಿಗೆಯನ್ನು ಸುಮಿತ್ರಾಬಾಯಿಯವರು ಇದರಲ್ಲಿ ತುಂಬ ಚೆನ್ನಾಗಿ ಗುರುತಿಸ್ತಾರೆ. ಈ ಹೊಸ ಹೆಣ್ಣು ಅನ್ನೋಳು ಎಲ್ಲಿಯೂ ಇರುವವಳಲ್ಲ. ಬೇಕಾಗಿರೋದು ಏನು ಅಂದರೆ ನಮ್ಮ ಸ್ವಪ್ರಜ್ಞೆಯಲ್ಲಿ ಆಗಬೇಕಾಗಿರುವ ಒಂದು ಪಲ್ಲಟ, ನನ್ನನ್ನು ನಾನು ನೋಡಿಕೊಳ್ಳುವ ಕ್ರಮದಲ್ಲಿ ಏನು ಬದಲಾವಣೆ ಆಗಬೇಕಲ್ಲ, ಆಗ ನಾನು ಲೋಕ ಬದಲಾಗಬೇಕು ಅಂತ ಒತ್ತಾಯಿಸೋದಕ್ಕೆ ನನಗೊಂದು ನೈತಿಕವಾದ ಹಕ್ಕು ಬರುತ್ತೆ ಅಂತ ವೈದೇಹಿಯವರ ಪಾತ್ರಗಳು ತಿಳ್ಕೊಳ್ಳೋದಿದೆಯಲ್ಲ, ಅಲ್ಲಿಂದ ಮುಂದಕ್ಕೆ ಆ ಹೆಣ್ಮಕ್ಳು ಬದಲಾಗ್ತಾ ಹೋಗೋದಿದೆಯಲ್ಲ, ಅದನ್ನು ಕೃತಿಯ ಉದ್ದಕ್ಕೂ ಒಂದೊಂದು ಕಥೆಯನ್ನು ಮೇಡಮ್ಮು ಯಾವ್ಯಾವುದನ್ನು ಅವರು ಮುಖ್ಯ ಅಂತ ತಿಳ್ಕೊಂಡಿದ್ದಾರೋ ಆ ಕಥೆಗಳನ್ನು ತುಂಬ ಘನವಾಗಿ, ತುಂಬ ಸರಳವಾಗಿ, ಇಲ್ಲಿ ಸರಳ ಅನ್ನೋದನ್ನು ಉದ್ದೇಶಪೂರ್ವಕವಾಗಿ ಹೇಳಬೇಕೋ ಏನೋ, ಈ ಇಡೀ ಕೃತಿಗೆ ಮೂರು ಉದ್ದೇಶಗಳಿದೆ ನನ್ಗನ್ಸುತ್ತೆ. ಒಂದು, ವೈದೇಹಿಯವರನ್ನ ಕನ್ನಡದ ಮೇಜರ್ ಬರಹಗಾರರು ಅನ್ನೋದನ್ನ ಸ್ಥಾಪಿಸೋದು ಮೊದಲನೇ ಉದ್ದೇಶ. ಆದರೆ ಎರಡನೇದ್ದು ಅವ್ರಿಗೆ ತುಂಬ ಮುಖ್ಯ ಅಂತ ಅನ್ಸಿರೋದು, ಯಾವ ವೈದೇಹಿಯವರನ್ನ ನಾವು ಇಲ್ಲಿಯ ತನಕ ತುಂಬ ಜನಪ್ರಿಯ, ಅವ್ರಿಗೆ ತುಂಬ ಅಭಿಮಾನಿಗಳಿದ್ದಾರೆ ಹಾಗೆಲ್ಲ ತಿಳ್ಕೊಂಡಿದ್ದೀವೋ, ಅದಕ್ಕೆ ಬೇಕಾಗಿರುವ ಎಲ್ಲ ಸಮರ್ಥನೆಗಳನ್ನು ಒದಗಿಸ್ತಾ ಹೋಗೋದು. ಮೂರನೇದು ಅದಕ್ಕೆ ಬೇಕಾಗಿರುವ ರೀಚಬಿಲಿಟಿ, ಅಂದರೆ ವೈದೇಹಿಯವರನ್ನ ನಾವು ಓದಬೇಕಾಗಿರುವ ಕ್ರಮವನ್ನು, ಹೊಸ ನೋಟಗಳನ್ನು, ಹೊಸ ಕಣ್ಣುಗಳನ್ನು ಕೊಡೋದ್ರ ಮೂಲಕ ಸುಮಿತ್ರಾಬಾಯಿಯವರು ವೈದೇಹಿಯವರನ್ನ ಸ್ಥಾಪಿಸ್ಬಿಡ್ತಾರೆ. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಒಬ್ಬ ಮೇಜರ್ ಬರಹಗಾರ್ತಿಯವರು ಅನ್ನೋದನ್ನ ಸ್ಥಾಪಿಸ್ತಾರೆ. ಮತ್ತು ಅದನ್ನ ಯಾವ್ಯಾವ ಮಿತಿಗಳು ಅಂತ ಇಲ್ಲಿಯವರೆಗೂ ಹೇಳ್ಕೊಂಡು ಬರಲಾಗಿದೆಯೋ ಅದು ಪರಿಭಾಷೆಗಳ ಮಿತಿ ಇರ್ಬೋದು, ಪರಿಕಲ್ಪನೆಗಳ, ತಾತ್ವಿಕತೆಯ, ಅದರಲ್ಲಿ ಹಾಗೆ ಚರ್ಚೆ ಮಾಡ್ತಾರೆ, ಅದು ಯಾರಿಗೂ ಅರ್ಥನೇ ಆಗೋದಿಲ್ಲ ಅಂತೆಲ್ಲ ಏನು ಹೇಳ್ತಾರೋ ಅದರಿಂದಲೂ ಇದನ್ನ ಹೊರಗೆ ತಂದಿದ್ದಾರೆ. ಅದರ ಅರ್ಥ ತಾತ್ವಿಕತೆಯನ್ನು ಇವ್ರು ಬಿಟ್ಕೊಟ್ಟಿದ್ದಾರೆ ಅಂತಲ್ಲ, ನನ್ಗನ್ಸಿದ್ದು ತಾತ್ವಿಕತೆಯನ್ನೇ ಇವರು ನಿರೂಪಣೆಯಾಗಿ ಸರಳ ಭಾಷೆಯಾಗಿ ವಿಸ್ತರಿಸ್ಕೊಂಡಿದ್ದಾರೆ ಅಥವಾ ಪರಿವರ್ತಿಸ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತೀನಿ ಹೊರತು ಅವರು ಆ ತಾತ್ವಿಕತೆಯನ್ನು ಬಿಟ್ಕೊಟ್ಟಿದ್ದಾರೆ ಅಂತಲ್ಲ. ಇನ್ನೊಂದು ಸಣ್ಣ ಸೂಚನೆಯನ್ನ ಮುನ್ನುಡಿ ಬರೆದಿರುವ HSR ಕೊಡ್ತಾರೆ. ಏನಂದ್ರೆ, ಭಾರತದ ಇತರ ಮೇಜರ್ ಬರಹಗಾರ್ತಿಯರಿದ್ದಾರಲ್ಲ, ಇಸ್ಮತ್ ಚುಗ್ತಾಯಿ ಇರ್ಬೋದು, ಮಹಾಶ್ವೇತಾ ದೇವಿ ಇರ್ಬೋದು, ಅಂಥವ್ರ ಜೊತೆನಲ್ಲಿ ಇವರನ್ನ ಹೋಲಿಸಬಹುದಾದ ಒಂದು ಅವಕಾಶನೂ ಇದೆ. ಆದರೆ ಆ ಅವಕಾಶ ಈ ಕೃತಿಯಲ್ಲಿ ಬಳಕೆ ಆಗಿಲ್ಲ ಅನ್ನುವ ಅರ್ಥದ ಒಂದು ಸಣ್ಣ ಮಾತು ಇಲ್ಲಿ ಬರುತ್ತೆ. ಬಟ್ ನನಗನ್ಸೋದು ಏನು ಅಂತಂದ್ರೆ, ಇಡೀ ಕೃತಿಯನ್ನು ನಾವೊಂದು ತೌಲನಿಕ ಅಧ್ಯಯನ ಅಂತ ಏನು ಮಾಡಬೇಕಾಗಿಲ್ಲ. ಮಹಾಶ್ವೇತಾ ದೇವಿ ಇದನ್ನು ಬರ್ದಿದ್ದು ಹಂಗೇನು ಹೇಳಬೇಕಾಗಿಲ್ಲ. ನಾವು Vaidhehi ಯಾಕೆ ಪ್ರಮುಖ ಬರಹಗಾರ್ತಿ ಅನ್ನೋದನ್ನು ಸ್ಥಾಪಿಸಿದ್ರೆ ಸಾಕು ಅಂತ ನನಗೆ ಅನಿಸುತ್ತೆ. ಅವರವರ ವಸ್ತು ವೈವಿಧ್ಯ, ಅವರವರ ಹಿನ್ನೆಲೆ, ಅದನ್ನೆಲ್ಲ ನಾವು ನಮ್ಮ ಕುತೂಹಲಕ್ಕೆ, ನಮ್ಮ ಆಸಕ್ತಿಗೆ ಓದ್ಕೊಳ್ಳೇಬೇಕು, ಓದ್ಕೊಳ್ಳೋಣ. ಆದರೆ ಅದರ ಅರ್ಥ ನಾವು ಅವ್ರ ಜೊತೆನಲ್ಲೇ ಇವರನ್ನಿಟ್ಟು ನೋಡಬೇಕು ಅಂತೇನು ಅಲ್ಲ ಅಂತ ನನಗೆ ಅನಿಸುತ್ತೆ. ಮೊದಲನೆಯ ಅಧ್ಯಾಯದಲ್ಲಿ ಇವರು ಒಂದು 7 ಭಾಗಗಳನ್ನು ಮಾಡ್ಕೊಂಡಿದ್ದಾರೆ. ಆ ಶೀರ್ಷಿಕೆಗಳನ್ನು ಓದಿದ್ರೆ ಇವರ ಧ್ವನಿ, ಇವರ ಧೋರಣೆ ಏನು ಅನ್ನೋದು ಗೊತ್ತಾಗ್ಬೋದು ಅಂತ ಅನಿಸುತ್ತೆ. ಮದುವೆ ಎಂಬ ಸಂತೆಗೆ ಮೊದಲನೇದು, ಎರಡನೇದು ದೇಹ ಸಂಸಾರಕ್ಕೆ ಮನಸ್ಸು ಆಗಸಕ್ಕೆ, ಮೂರನೇದು ದಿಗ್ಬಂಧನದೊಳಗಿನ ಜ್ವಾಲಾಮುಖಿ, ನಾಲ್ಕನೇದು ತನ್ನೊಳಗಿನ ತನ್ನನ್ನು ಕಂಡೆನೆ, ಐದನೇದು ಮನೆಯಂಗಳದ ಆಚೆಗೇ ಸಮಾಜ, ಆರನೇದು ಸ್ತ್ರೀತ್ವದ ಅರಿವೇ ಮಾನವತ್ವದ ಬಿಡುಗಡೆಗೆ ದಾರಿ, ಕತೆ ಹೇಳಲು ದೇಶೀಯ ತಂತ್ರಗಳೇ ಸಾಲದೆ, ಇದು ಏಳನೇದು. ಈ 7 ಅಧ್ಯಾಯಗಳಲ್ಲೇ ಮಿಕ್ಕಿದ್ದು ಅವರು ಅಸ್ಪೃಶ್ಯರು ಕಾದಂಬರಿ ಬಗ್ಗೆ ಬರೀತಾರೆ. ಅಲ್ಲಿ ಬರೆಯುವಾಗ ತುಂಬ ವಸ್ತುನಿಷ್ಠವಾದ ಕೆಲವು ಅಬ್ಸರ್ವೇಷನ್ಗಳನ್ನು ಮೇಡಮ್ ಮಾಡ್ತಾರೆ. ಆ ಅಬ್ಸರ್ವೇಷನ್ಗಳಲ್ಲಿ ಮೊದಲನೇದು, ಯಾವುದನ್ನು ಅಸ್ಪೃಶ್ಯತೆ ಅಂತ ಈ ಲೋಕದಲ್ಲಿ ಕರೆಯಲಾಗ್ತಾ ಇದೆಯೋ ಆ ಬಗೆಯ ಜಾತಿ ಅಸ್ಪೃಶ್ಯತೆಯನ್ನು ಮುಟ್ಟೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ, ಅದರ ಕ್ರೌರ್ಯವನ್ನು ತಿಳಿಸೋದಕ್ಕೆ ಆ ಕಾದಂಬರಿ ಪ್ರಯತ್ನ ಪಟ್ಟರೂ ಕೂಡ ಕಾದಂಬರಿ ನಿಜವಾಗಿ ಹೇಳಕ್ಕೆ ಹೊರಡೋದು ಬೇರೆ ಬಗೆಯ ಅಸ್ಪೃಶ್ಯತೆಗಳನ್ನು ಕುರಿತು ಅಲ್ವಾ ಅಂತ. ಆ ಅಸ್ಪೃಶ್ಯತೆ ಅನ್ನೋದು ಹೆಣ್ಣಿನದ್ದಿರಬಹುದು, ಹೆಣ್ಣಿನ ಭಾವಲೋಕದ್ದಿರ್ಬೋದು, ಹೆಣ್ಣಿನ ಕನಸುಗಳದ್ದಿರಬಹುದು, ಹೆಣ್ಣಿನ ಸಹಜ ನಡವಳಿಕೆಗಳನ್ನು ಅಸ್ಪೃಶ್ಯವಾಗಿಸೋದಕ್ಕೆ ಹೊರಡುವ ಈ ಲೋಕ ಇದೆಯಲ್ಲ, ಈ ಲೋಕದ ಆ ಅಸ್ಪೃಶ್ಯ ನಡವಳಿಕೆಯ ಬಗೆಗೂ ಇವರು ನಮ್ಮ ಗಮನವನ್ನು ಸೆಳೀತಾರೆ. ಆದರೆ ಕಥೆಗಳಲ್ಲಿ ಸಿಗುವಂತಹ ಪರಿಪೂರ್ಣವಾದ ಯಶಸ್ಸು Vaidhehi ಈ ಕಾದಂಬರಿಯಲ್ಲಿ ಸಿಕ್ಕಲ್ವೇನೋ ಅನ್ನುವ ಒಂದು ಸಣ್ಣ ಅನುಮಾನವನ್ನು ಮೇಡಮ್ ಇಲ್ಲಿ ವ್ಯಕ್ತಪಡಿಸ್ತಾರೆ ಮತ್ತು ಅದನ್ನು ನಾವೆಲ್ಲರೂ ಬಹುಶಃ ಒಪ್ಪೇ ಒಪ್ತೀವಿ ಅಂತ ನನಗೆ ಅನಿಸುತ್ತೆ. ಮೂರನೆಯ ಭಾಗದಲ್ಲಿ ಅವರು ಪ್ರಬಂಧಗಳ ಬಗೆಗೆ ತುಂಬ ಆಳವಾಗಿ ಚರ್ಚೆ ಮಾಡ್ತಾರೆ. ನಾನು ಎಲ್ಲೋ ಒಂದು ಕಡೆ ಹೇಳಿದ್ದೆ, ಹೇಳಿದ್ದೆ ಅಂತ ಅನ್ಸುತ್ತೆ ನನಗೆ. ಮಲ್ಲಿನಾಥನ ಧ್ಯಾನ ಯಾವ ಅನುಮಾನವೂ ಇಲ್ಲದೆ ಕನ್ನಡದ ಬಹಳ ಮುಖ್ಯವಾದ ಸಾಂಸ್ಕೃತಿಕ ಪಠ್ಯಗಳಲ್ಲಿ ಒಂದು ಅಂತ. ಯಾಕೆ ಅದು ಸಾಂಸ್ಕೃತಿಕ ಪಠ್ಯಗಳಲ್ಲಿ ಒಂದು ಮುಖ್ಯವಾಗಿ ಅಂತಂದರೆ, ಅಲ್ಲಿ ವೈದೇಹಿ ಯಾವ ಸಂಕೋಚಗಳು ಇಲ್ಲದೆ, ಹಾಗೆ ನೋಡಿದ್ರೆ ವೈದೇಹಿಯವ್ರ ಬರವಣಿಗೆನಲ್ಲಿ ಯಾವ ಸಂಕೋಚವನ್ನು ಅವ್ರು ಇಟ್ಕೊಂಡಿಲ್ಲ, ಯಾವ ಸಂಕೋಚವನ್ನು ಅವ್ರು ಇಟ್ಕೊಂಡಿಲ್ಲ. ಎಷ್ಟು ನೇರವಾಗಿ ಅವ್ರು ಬರೀತಾರಂತಂದರೆ, ಇವನ ಜೊತೆಲಿ ನನಗೆ ಮದುವೆ ಆಗಿದೆ, ಒಂದು ದಾಂಪತ್ಯ ನಾನು ನಡೆಸ್ತಾ ಇದ್ದೀನಿ, ಆದರೆ ನನಗೆ ಆ ದಾಂಪತ್ಯಕ್ಕಿಂತ ಇಲ್ಲಿ ಇನ್ನೊಂದು ಸಖ್ಯ ಇದೆ ಅಲ್ಲ, ಆ ಸಖ್ಯವೇ ನನ್ನ ನಿಜವಾದ ಸಾರ್ಥಕತೆಯ ದಾಂಪತ್ಯ ಅಂತ ನನಗನ್ಸುತ್ತೆ ಅನ್ನುವ ಮಾತಿರಬಹುದು. ಅಥವಾ ಮದುವೆಯಾದ ಒಬ್ಬ ಹೆಣ್ಮಗಳು ಯಾರೋ ಒಬ್ಬ ನನ್ನನ್ನು ತುಂಬ ಕಾಡ್ತಾನಲ್ಲ ಆತ ಅನ್ನುವ ಕಥೆನಲ್ಲಿ, ಆ ಆತ ಯಾರು, ಅವನು ಅವನ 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 ಅಂದರೆ ಹೆಣ್ಣಿನ ಒಳಗೂ ಇರಬಹುದಾದ ಅನ್ಯದ ಒಂದು ಹುಡುಕಾಟ ಇದೆಯಲ್ಲ, ಒಂದು ಪರಿಪೂರ್ಣ ಸಖ್ಯದ ಹುಡುಕಾಟ, ಆ ಹುಡುಕಾಟವನ್ನು ಯಾವ ಸಂಕೋಚವೂ ಇಲ್ಲದೆ ವೈದೇಹಿಯವರ ಬರವಣಿಗೆಗಳು ಹೇಳ್ತಾ ಹೋಗ್ತವೆ. ಇನ್ನೊಂದು ಕಥೆನಲ್ಲಿ ಅವಳು ಹೇಳ್ತಾಳಲ್ಲ ಆ ಹುಡುಗಿ ಅಂದರೆ, ಸೂಳೆಯರಾಗೋದು ಎಷ್ಟು ಅದ್ಭುತ ಅಲ್ವಾ ಅನ್ನೋ ಮಾತನ್ನ ಆ ಹುಡುಗಿ ಹೇಳ್ತಾಳೆ. ಜೀವಮಾನ ಪೂರ್ತಿ ಒಬ್ಬನ ಜೊತೆನಲ್ಲೇ ಬದುಕಬೇಕಾದ ಅನಿವಾರ್ಯತೆ ಏನಿರಲ್ವಲ್ಲ, ಅದೊಂದು ಹದಿಹರೆಯದ ಒಂದು ಏನದು ಒಂದು ಉದ್ಗಾರವೇ ಇರ್ಬೋದು, ಒಂದು ಏನದು ಏನು ಕರಿಬೋದು ಅದನ್ನು, ಹದಿಹರೆಯದ ಒಂದು ಸಣ್ಣ ಚಹರೆನೇ ಇದ್ದಿರಬಹುದು, ಅದು ಬೇರೆ ವಿಷಯ. ಆದರೆ ಅಂಥ ಯಾವುದನ್ನೂ ವೈದೇಹಿ ಮುಚ್ಚಿಟ್ಟವರಲ್ಲ. ಅದಕ್ಕಿಂತ ಮುಖ್ಯವಾದ ಇನ್ನೊಂದು ಸಂಗತಿಯನ್ನು ಇವ್ರು ಹೇಳ್ತಾರೆ. ಗೂಡಿನೊಳಗಿನ ಹಕ್ಕಿ ಕಥೆಯನ್ನು ಚರ್ಚೆ ಮಾಡ್ತಾ ಮೇಡಮ್ ಹೇಳ್ತಾರೆ, ಅವಳಿಗೆ ತಾನು ಒಬ್ಬಳೇ ಇರಬೇಕು ಅಂತ ಆಸೆ, ಆ ಏಕಾಂತವನ್ನು ಹೇಗಾದರೂ ತಾನು ಗಳಿಸ್ಕೋಬೇಕಲ್ಲ, ಅದಕ್ಕೆ ಅವಳು ಗಂಡನ್ಗೆ ಹೇಳ್ತಾಳೆ, ನೀನು ಹೋಗೋವಾಗ ನೀನೇ ಬೀಗ ಹಾಕ್ಕೊಂಡು ಹೋಗು ಮನೆಗೆ ಅಂತ. ಅವ್ನು ಬೀಗ ಹಾಕ್ಕೊಂಡು ಹೋಗ್ತಾನೆ. ಬೀಗ ಹಾಕ್ಕೊಂಡು ಹೋದಾಗ ಇವಳಿಗೆ ಅನ್ಸುತ್ತೆ ನಾನು ಸರ್ವತಂತ್ರ ಸ್ವತಂತ್ರಳು ಅಂತ. ಅವಳು ನಗ್ನಳಾಗಿರ್ತಾಳೆ, ಗಂಡನ ಪ್ಯಾಂಟು ಶರ್ಟ್ ಹಾಕೋತಾಳೆ, ಸಿಗರೇಟ್ ಸೇದಕ್ಕೆ ಟ್ರೈ ಮಾಡ್ತಾಳೆ, ಇಷ್ಟೆಲ್ಲ ಮಾಡ್ತಾಳೆ. ಆದರೆ ಇಷ್ಟೆಲ್ಲ ಆದಮೇಲೂ ಅವಳಿಗನ್ಸೋದು ಏನು ಅಂತಂದರೆ, ನನ್ನ ಸ್ವಂತದ್ದು ಅಂತ ಒಂದು ಗಳಿಗೆನೂ ನನಗಿಲ್ವಲ್ಲ, ಇದೆಲ್ಲ ಮಾಡ್ತಾ ಇದ್ದೀನಿ ನಿಜ, ನಾನು ಪ್ರಯೋಗಗಳನ್ನು ಮಾಡ್ತಾ ಇದ್ದೀನಿ, ಆದರೆ ಮಾಡುವಾಗಲೂ ನನಗೆ ಗೊತ್ತಿಲ್ಲದಾಗೆ ಒಂದು ಅಳುಕು ನನ್ನನ್ನು ಯಾಕೆ ಕಾಡುತ್ತೆ? ಅಳುಕು ನನ್ನನ್ನು ಕಾಡುತ್ತೆ ಅನ್ನೋದಾದರೆ ಅದ್ರ ಹೊಣೆನ ನಾನೇ ಹೊರಬೇಕಾ ಅಥವಾ ನಾನು ಗಂಡಾಳಿಕೆಯ ಮೇಲೆ ಹಾಕಬೇಕಾ? ಈ ಕೃತಿ ಹೇಳ್ತಾ ಇರೋದು ಏನನ್ನ ಅಂತಂದರೆ, ಅದನ್ನು ಹೆಣ್ಣು ತಾನೇ ಹೊರಬೇಕು ಅಂತ. ಯಾವ ಸ್ವಬಂಧನ ಅಂತ ನಾವು ಮಾತಾಡ್ತಿರ್ತೀವೋ ಅದರಿಂದ ಹೊರ ಬರಬೇಕಾದ ಪ್ರಯತ್ನಗಳನ್ನು ನಾವೇ ಮಾಡಬೇಕು. ನಾವು ಅದನ್ನು ಬುದ್ಧಿಗತವಾಗಿ ಮಾಡೋದ್ರಿಂದ ಮಾತ್ರ ಸಾಧ್ಯ ಆಗೋದಿಲ್ಲ, ನಾವು ಅದನ್ನು ಮನಸ್ಸಿನಿಂದ ಆತ್ಮದಿಂದ ಮಾಡಿದಾಗ ಮಾತ್ರ ನಮಗೆ ನಿಜವಾದ ಬಿಡುಗಡೆ ಸಿಗೋದಕ್ಕೆ ಸಾಧ್ಯ ಅಂತ. ಇಷ್ಟೂ ಕೃತಿಯನ್ನು ಓದಿದ್ದಾದ್ಮೇಲೆ ಅನ್ಸೋದು ಏನು ಅಂತಂದರೆ, ಕೊನೆಗೂ ಹೆಣ್ಣಿಗೆ ಬೇಕಾಗಿರುವ ಬಿಡುಗಡೆಯನ್ನು ಅವಳಿಗೆ ಬೇಕಾಗಿ ಅವಳು ಪಡ್ಕೋಬೇಕು. ಅದನ್ನು ಪಡ್ಕೊಳ್ಳುವ ಹೊತ್ತಿನಲ್ಲಿ ಅವಳಿಗನ್ಸುತ್ತೆ, ಈ ಲೋಕದ ಬಿಸಾತೆ ನನಗೆ ಬೇಡ ಅಂತ. ನನ್ನಿಂದ ನಾನೇ ಹಾಕ್ಕೊಂಡಿರುವ ಬಂಧನಗಳಿಂದ ನನಗೆ ಬಿಡುಗಡೆ ಸಿಕ್ಬಿಡಬಹುದಾದರೆ ಅದಕ್ಕಿಂತ ದೊಡ್ಡದು ಬಹುಶಃ ಇನ್ಯಾವುದೂ ಇಲ್ಲ ಅನ್ನುವ ಒಂದು ಅಭಿಪ್ರಾಯಕ್ಕೂ ಇಲ್ಲಿನ ಕೆಲವು ಪಾತ್ರಗಳು ಬರುವ ಹಾಗೆ ಕಾಣಿಸುತ್ತೆ. ಈ ಇಡೀ ಕೃತಿಗೆ ಮೇಡಮ್ ಕೊಟ್ಟಿರುವಂಥ ಸಮಯ, ಅವ್ರು ಪಟ್ಟಿರುವಂಥ ಶ್ರಮ ಮತ್ತು ಈ ನಿಡುಗಾಲದ ಅವರ ವಿದ್ವತ್ತೇನಿದೆ, ಆ ವಿದ್ವತ್ತನ್ನೆಲ್ಲ ಇದಕ್ಕೆ ಅವರು ಧಾರೆ ಎರೆದು ರಚಿಸಿರುವ ಈ ಕೃತಿ ಇದೆಯಲ್ಲ, ಈ ಕೃತಿಗಾಗಿ ನಾವು ಕನ್ನಡಿಗರು ಮೇಡಮ್ಗೆ ಕೃತಜ್ಞರಾಗಿರಬೇಕು. ಯಾಕೆ ಅಂತಂದರೆ ಮೇಲ್ನೋಟಕ್ಕೆ ನಾವು ಎಷ್ಟೆಲ್ಲ ಹೇಳಿ ಹೇಳಿಯೂ ಅವರನ್ನು ಘನವಾಗಿ ಸ್ಥಾಪಿಸಬೇಕಾದ ಒಂದು ನಿಜವಾದ ದೊಡ್ಡ ಜವಾಬ್ದಾರಿ ಏನಿತ್ತು, ಆ ಜವಾಬ್ದಾರಿಯನ್ನು ಮೇಡಮ್ ತಗೊಂಡಿದ್ದಾರೆ ಮತ್ತು ಆ ಜವಾಬ್ದಾರಿಯಲ್ಲಿ ಅವರು ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಈ ಎಲ್ಲ ದೃಷ್ಟಿಯಿಂದ ಈ ಕೃತಿಯನ್ನು ಕೊಡಮಾಡಿದ್ದಕ್ಕಾಗಿ ಮೇಡಮ್ ಅವರಿಗೆ, ಇದನ್ನು ಪ್ರಕಟಿಸಿದ್ದಕ್ಕಾಗಿ ಪೂರ್ಣಿಮಾ ಅವರಿಗೆ, ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.